Welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಇನ್ಸ್ಟಾದಲ್ಲಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಇದೇ ನನ್ನ ಮಗಳು ಮಾಡ್ಕೊಂಡಿರೋ ಒಂದು ಕಿತಾಪತಿನ, ಆ ಕಿತಾಪತಿಯ ಒಂದು ಎಕ್ಸ್ಪ್ಲನೇಷನ್ ಕೊಡೋಣ ಅಂತ. ಸ್ಕೂಲ್ ಹಾಲಿಡೇಸ್ ಕೊಟ್ಟಿದ್ದೆ. ಮೊದಲೇ ಮಕ್ಕಳು ಕೋತಿಗಳ ಥರ ಏನಾದರೂ ಒಂದು ಮಾಡ್ಕೊತಾನೆ ಇರ್ತಾರೆ. ಅದೇ ಥರ ಈ ಒಂದು ಕೋತಿ, ನಮ್ಮನೆ ಕೋತಿ, ಅದೇ ಥರ ತನ್ನ ಕಾಲಿಗೆ ಗಾಯನ ಮಾಡ್ಕೊಂಡಿದ್ದಾಳೆ. ಎಷ್ಟು ಕಾದರೂ ಎಷ್ಟು ಇದು ಮಾಡಿದ್ರು ಏನಾದರೂ ಒಂದು ಮಾಡ್ಕೊತಾನೆ ಇರ್ತಾರೆ. ಸೊ ಅದು ಒಂದು ಪೇರೆಂಟ್ಸ್ಗೆ ಒಂದು ಅವೇರ್ನೆಸ್ ವಿಡಿಯೋ ಅಂತಲೂ ಹೇಳ್ಬೋದು. ಯಾರ್ಯಾರು ನಿಮ್ಮ ಮಕ್ಕಳಿದ್ದಾರೆ ನಿಮ್ಮ ಮನೆಯಲ್ಲಿ, ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಏನಾದರೂ ಒಂದು ಮಾಡ್ತಾನೇ ಇರ್ತಾರೆ ಅಂತ ಹೇಳ್ಬೋದು. ಸೊ ಅದೇ ಥರ ನಮ್ಮ ashley ಸಹ ನಿನ್ನೆ ನಿನ್ನೆ ಒಂದು ಅದು ಶೋದು ವಾಸ್ ಇರುತ್ತೆ ನೋಡಿ, ಅದು ನಮ್ಮ ಮನೇಲಿ ಮುರಿದೋಗಿತ್ತು. ಅದನ್ನು ನಾವು ಡಸ್ಟ್ಬಿನ್ ಮೀನ್ಸ್ ಒಂದು ವೇಸ್ಟೇಜನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ಒಂದು ದೊಡ್ಡ ಕವರ್ ಇದೆ. ಆ ಕವರಲ್ಲಿ ಹಾಕಿ ಹಾಕಿ ತುಂಬಿಸಿ ತುಂಬಿಸಿ ಜಮಾ ಆದಮೇಲೆ ಅದನ್ನು ಡಸ್ಟ್ಬಿನ್ನಿಗೆ ಬಿಸಾಕ್ತೀವಿ. ಅಷ್ಟುವರೆಗೂ ಬಿಸಾಕಲ್ಲ ಅದು ಕಸನ ನಾವು. ಅದೇ ಥರ ಆ ಮುರಿದೋಗಿರೋ ವಾಸ್ನ ನಾವು ಅದರೊಳಗಡೆ ಇಟ್ಟಿದ್ವಿ. ಅದು ನಿನ್ನೆ ಬೆಳಗ್ಗೆ ಸುಮಾರು ಅನಿಸುತ್ತೆ. ಆವಾಗ ಏನಾಗಿದೆ ಅಂದರೆ, ಕಸದ ಬಂಡಿಯವ್ರು ಬಂದಿದ್ದಾರೆ. ಕಸದ ಬಂಡಿಯವ್ರು ಬಂದಿದ್ದಾರೆ. ಇವಳು ಆವಾಗ ಅದು ಕಸ ಕೊಡೋಕ್ಕೆ ಹೋಗಿದ್ದಾಳೆ. ಆವಾಗ ಆಗಿರೋಂತಹ ಘಟನೆ ಮುಂದೆ ಏನಾಯ್ತಂತ ಈಕಿನೇ ಹೇಳ್ತಾಳ, ಕೇಳ್ರಿ. ಏನಾಯ್ತು ಅಷ್ಟೇ ಹೇಳು.
ಅದು ಕ್ಯಾರಿ ಬ್ಯಾಗ್ ಎತ್ಕೊಂಡು ಹೋಗೋ ಟೈಮಿಗೆ ಕಾಜು ಹೊರಗೆ ಬಂದಿತ್ತು,
ಹಾಂ, ಅದು ಕಾಜು ಹೊರಗೆ ಬಂದಾಗ ನೀನು ನೋಡಿಲ್ಲ, ನೀನು ಕಾಜು ಹೊರಗೆ ಬಂದದ ಅಂತ ಕಾಣಿಸಿಲ್ಲ.
ಕಾಣಿಲ್ಲ. ಹ್ಮ್ ಹ್ಮ್ ಅದಕ್ಕೆ ಎತ್ಕೊಂಡಿನಿ
ಹ್ಞೂ, ಫಿಂಗರ್ ತೆಗಿಯಲಿಂದ. ಹ್ಞೂ
ಎತ್ಕೊಂಡಿನಿ ಅದ್ರಾಗೆ ಕಾಜು ಹೊರಗೆ ಬಂತು.
ಹ್ಞೂ
ತಕ್ಷಣ ಹತ್ತು ಬಿಟ್ಟು.
ತಕ್ಷಣ ನಾ ನಾರ್ಮಲ್ ಆಗಿ ಆಡು ಭಾಷೆಯಲ್ಲಿ ಹೇಳು ಏನಾಯ್ತಂತ ಹೇಳು, ಏನಾಯ್ತು ಫಸ್ಟ್?
ಕ್ಯಾರಿ ಬ್ಯಾಗ್ ಎತ್ಕೊಂಡಿದ್ದೆ, ಅಲ್ಲಿ ಕಾಜ್ ಹ್ಞೂ
ಹಾಂ, ಎತ್ಕೊಂಡಿದ್ದೆ. ಹಾಂ, ಕ್ಯಾ ವಾಸ್ದು ಕ್ಯಾಚ್. ಹಾಂ, ಫ್ಲವರ್ ಪಾಟ್ ಇಡೋ ಒಂದು ವಾಸ್ ಇರುತ್ತೆ ನೋಡ್ರಿ, ಅದು ಒಡೆದೋಗಿತ್ತು. ಒಡೆದೋಗಿರೋದನ್ನ ನಾವು ಒಳಗಡೆ ಇಟ್ಟಿದ್ವಿ. ಆ ಕಸನ ಎತ್ತಿ ಕೊಟ್ಟು ಬಾ ಅಂತ ಹೇಳಿದ್ವಿ. ಹ್ಞೂ
ಅದು ಕ್ಯಾರಿ ಬ್ಯಾಗಲ್ಲಿ ಪಾಟ್ ಪಾಟಿದ್ದು ಕಾಜು ಹೊರಗೆ ಬಂದಿತ್ತು, ನನಗೆ ಕಾಣಿಸಿಲ್ಲ.
ಹ್ಞೂ ನೋಡಿಲ್ಲ. ಹ್ಞೂ
ಹ್ಞೂ ಅದು ಎತ್ಕೊಂಡಿನಿ ಅವಾಗೆ ಕ ಹ್ಞೂ.
ಹಿಂಗೆ ಎತ್ತಿದ ತಕ್ಷಣ ತೊಡೆಗೆ ಹಿಂಗೆ ಪರ್ರಂತ ಪರ್ಚಿದೆ. ಹ್ಞೂ, ಅಷ್ಟಾಗಿರುವಂಥದ್ದು.
ಅವತ್ತಿನ ದಿನ ಏನೇನಾಯಿತು, ಏನೇನು ಮಾಡಿದ್ವಿ ಅನ್ನೋದು ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆಯಿತು, ಹಾಗಾಗಿ ತಕ್ಷಣ ಎಲ್ಲೋಗೋದು ಎಲ್ಲೋಗೋದು ಅಂತ ಹೇಳ್ಬಿಟ್ಟು ನಾವು ಒಂದು ಯುನೈಟೆಡ್ ಹಾಸ್ಪಿಟಲಿಗೆ ಬಂದ್ವಿ.
ಅಲ್ಲಿಂದ ಡೈರೆಕ್ಟಾಗಿ ಕ್ಯಾಶುಯಾಲಿಟಿಗೆ ಹೋದ್ವಿ. ಅಲ್ಲಿ ನೋಡಿದರು ಏನಾಗಿದೆ ಏನಿಲ್ಲ ಅಂತೇಳಿ ಎಲ್ಲ ಕ್ಲಿಯರಾಗಿ ಕೇಳಿದರು. ನಾವು ಹೇಳಿದ್ವಿ ಈ ಥರ ಎಲ್ಲ ಆಗಿದೆ ಅಂತ ಹೇಳಿಬಿಟ್ಟು. ಆಮೇಲೆ ಆ ಬ್ಲಡ್ನೆಲ್ಲ ಅವರು ಕ್ಲೀನ್ ಮಾಡಿಕೊಂಡ್ರು. ಫಸ್ಟು ಕ್ಲೀನ್ ಮಾಡಿಕೊಂಡು ಲೈಟಾಗಿ ಒಂದು ಡ್ರೆಸ್ಸಿಂಗ್ ಮಾಡಿದರು. ಅದೇ ಎಷ್ಟು ಡೀಪಾಗಿದೆ ಏನಿಲ್ಲ ಅಂತೇಳಿ ಡಿಸ್ಕಷನ್ ಮಾಡ್ತಾಯಿದ್ರು. ಸ್ಟಿಚಸ್ ಹಾಕ್ಬೇಕಾ ಹಾಕ್ಬಾರ್ದಾ ಅಂತೇಳಿ. ಇವಾಗ ಜಸ್ಟ್ ಡ್ರೆಸ್ಸಿಂಗ್ ಮಾಡಿ ಮಾತ್ರ ಇಟ್ಟಿದ್ರು. ಆಮೇಲೆ ನಮಗೆ ಕೆಳಗಡೆ ಹೋಗ್ಬಿಟ್ಟು ಎಕ್ಸ್ರೇ ಮಾಡಿಸ್ಕೊಂಡು ಬರೋಕ್ಕೆ ಹೇಳಿದರು. ಯಾಕೆ ಎಕ್ಸ್ರೇ ಅಂದರೆ ಏನಾದರೂ ಗಾಜ್ ಒಳಗಡೆ ಸ್ವಲ್ಪ ಆದರೂ ಏನಾದರೂ ಇದ್ದರೆ ಅದು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಬಂದ್ವಿ. ಯಾವುದೇ ಥರದ್ದು ಏನೂ ಇರಲಿಲ್ಲ. ಅದಾಗಿದ ತಕ್ಷಣ ಇವಾಗ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಸ್ಟಿಚ್ ಮಾಡ್ತಾ ಇದ್ದಾರೆ ನೋಡಿ. ನಾವು ಸ್ಟಿಚ್ ಬೇಡ ಅಂತ ಅಂದ್ಕೊಂಡಿದ್ವಿ. ಸೊ ಸ್ಟಿಚ್ ಆಯಿತು, ಏನು ಮಾಡೋದು, ಎಷ್ಟು ನೋಡಿಕೊಂಡು ಮಾಡಿಕೊಂಡು ಏನು ಮಾಡಿದ್ರು ಸಹ ಮಕ್ಕಳು ಏನಾದರೂ ಒಂದು ಮಾಡ್ಕೊತಾನೇ ಇರ್ತಾರೆ ನೋಡಿ. ಎಲ್ಲ ಆಯಿತು, ಅಳ್ತಾ ಇದ್ದಾಳೆ ashley. ಇವಾಗ ಎಲ್ಲ ಮುಗಿಸ್ಕೊಂಡು ಒಂದು ಟ್ಯಾಬ್ಲೆಟ್ ಅವ್ರು ಏನೇನು ಬರ್ತಿದ್ರು ಅದು ತೊಗೊಂಡು ಇವಾಗ ಮನೆಗೆ ಬಂದ್ವಿ. ಅವಳು ಆಲ್ರೆಡಿ ಒಳಗಡೆ ಬಂದಿದ್ದಾಳೆ. ಸೊ ಏನೇನು ಡಿಸ್ಕಷನ್ ನಡೀತಾ ಇದೆ ತೋರಿಸ್ತೀನಿ ಬನ್ನಿ.
ನೀನ್ ಜಾಸ್ತಿ ನಡಿಬೇಡ, ಹರಿತಾವ ಅವು. ಹ್ಞೂ, ಜಾಸ್ತಿ ಓಡಾಡ್ಬಾರ್ದು, ಸ್ಟೆಪ್ಸ್ ಏರೋದು ಇಳಿಯೋದು ಕಟ್ಟತ್ತಾವ ನೋಡು. ಒಂದೇ ಕಡೆ ಕುಂದ್ರು ಸ್ವಲ್ಪ, ಆಡಕ್ ಹೋಗ್ಬಾರ್ದು.
ಹ್ಮ್ ಬೇಡ. ಬ್ಯಾಗ್ ಆಗಿಲ್ಲ. ಅಳಕತ್ತಿದ್ರಲ್ಲ ಏನಮ್ಮ?
ಜಗ್
ಹಾ, ಎಷ್ಟು ಸುಳ್ಳಾಡು. ಸ್ವಲ್ಪ ಮಮ್ಮಿ ಮೊಬೈಲ್ ಕೊಟ್ಟಿದ್ರು. ಆ
ಸರಿಯಾಗಿ ಮಲ್ಕೋ.
ನೀ ಯಾಕೆ?
ನೆಕ್ಸ್ಟ್ ಡೇ ಇವಾಗ ಹೆಂಗಿದ್ದಾಳೆ ನೋಡೋಣ ಬನ್ರಿ. ಹೆಂಗಿದ್ದಮ್ಮ ಮಗಳೇ, ನಿನ್ ಕಾಲು ಹೆಂಗದ, ಆರಾಮದ? ತೋರ್ಸು. ಸೊ ಅದಕ್ಕೆ ಯಾವಾಗಲೂ ಹುಷಾರಾಗಿರ್ಬೇಕು, ಗೊತ್ತಾಯ್ತಾ? ಹಾಂ, ತೀಟ್ಲೆ ಮಾಡಿದರೆ ಹಿಂಗೆ ಆಗೋದು.
ಓಕೆ.